ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ತಮ್ಮೆದುರು ಹಾಜರಾಗಿದ್ದೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ, ಅದೇ ನನಗೆ ಶ್ರೀರಕ್ಷೆ. ಇವತ್ತು ಮೊದಲು ನಾವು ಆಲೋಚನೆ ಮಾಡೋಣ, ಈ ರಾಜಕಾರಣಿಗಳನ್ನು ಪಕ್ಕಕ್ಕೆ ಇಡೋಣ. ಇವರು ಅಯೋಗ್ಯರು, ಇವರು ಅತ್ಯಾಚಾರಿಗಳು, ಇವರು ಅಲ್ಲ, ಇವರು ದೇವರ ಅವತಾರ. ಈ ರೀತಿ ವಿಭಿನ್ನ ರೀತಿಯ ಅಭಿಪ್ರಾಯಗಳನ್ನು ಜನ ಹೊಂದಿದ್ದಾರೆ. ಆದ್ದರಿಂದ ಅವರ ಅಭಿಪ್ರಾಯಗಳ ಬಗ್ಗೆ ನಾನು ಮಾತನಾಡೋದಿಲ್ಲ. ನಾನು ಕೆಲವು ಘಟನೆಗಳನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ, ಇತ್ತೀಚೆಗೆ ನಡೆದ ಘಟನೆಗಳು. ಈ ಘಟನೆಗಳು ವಾಸ್ತವವನ್ನು ತೆರೆದಿಡ್ತವೆ. ಈಗ ನಾನು ಎತ್ತುವ ಪ್ರಶ್ನೆಗಳಿವೆ, ಇದನ್ನು ನಾನು ಎತ್ತಿದ್ದೇನೆ ಅನ್ನೋ ಅನ್ನುವ ಕಾರಣಕ್ಕಾಗಿ ತಾವು ಒಪ್ಪಬೇಕಾಗಿಲ್ಲ, ತಾವು ನನ್ನನ್ನೂ ಒಪ್ಪಿಕೊಳ್ಳಬೇಕಾಗಿಲ್ಲ. ನನ್ನನ್ನು ಟೀಕಿಸುವ ಹಕ್ಕು ತಮಗಿದೆ, ನನ್ನನ್ನು ಟೀಕಿಸಬಹುದು. ಆದರೆ ನಾನು ಎತ್ತುವ ವಿಚಾರಗಳೇನಿವೆ ಆ ವಿಚಾರಗಳ ಕುರಿತು ಆಲೋಚನೆ ಮಾಡುವುದನ್ನು ಕಲಿಯಿರಿ. First you people should come out from preconceived mind. ಪೂರ್ವಾಧಾರಿತ ನಿರ್ಧಾರಗಳೇನಿರ್ತವೆ ಅದರಿಂದ ಹೊರಗೆ ಬನ್ನಿ. ನೀವು ಇವರು ಹೀಗೆ ಅನ್ನುವ ತೀರ್ಮಾನಗಳಿಂದ ಹೊರಗೆ ಬಂದು ಈ ಘಟನೆಗಳನ್ನು ನೋಡಿ ನಿಮ್ಮ ಹೃದಯ ಒಂದು ನಿಮಿಷ ತಲ್ಲಣಿಸಬಹುದು. ಅದು ತಲ್ಲಣಿಸಿದರೆ ನಿಮ್ಮೊಳಗಿನ ಮಾನವೀಯತೆ, ಮನುಷ್ಯತ್ವ ನಾಶವಾಗಿಲ್ಲ ಅಂತ ಅರ್ಥ. ಅದೊಂದು ಸಮಾಧಾನಕರವಾದದ್ದು. ಆದರೆ ನೀವು ಪೂರ್ವಾಧಾರಿತ ನಿರ್ಧಾರದಿಂದಲೇ ಬಂದು ಮಾತನಾಡತೊಡಗಿದರೆ, ಪ್ರತಿ ಪ್ರತಿಕ್ರಿಯೆ ನೀಡೋದಕ್ಕೆ ಪ್ರಾರಂಭ ಮಾಡಿದರೆ ಅದಕ್ಕಿಂತ ದೊಡ್ಡ ದುರಂತ ಬೇರೆ ಇರೋದಕ್ಕೆ ಸಾಧ್ಯ ಇಲ್ಲ. ಈಗ ನಾನು ಮಾತನಾಡುತ್ತಿರುವ ವಿಚಾರಗಳು, ಒಂದು, ಮಣಿಪುರದಲ್ಲಿ ಏನಾಯಿತು ಅನ್ನೋದು ಗೊತ್ತಿದೆ, ಅದರ ಬಗ್ಗೆ ನಾನು ಹೇಳುವುದು ಏನೂ ಉಳಿದಿಲ್ಲ. ದೇಶದ ಸರ್ವೋಚ್ಚ ನ್ಯಾಯಾಲಯ ಯಾವ ಮಟ್ಟಿಗೆ ಯಾರಿಗೆ ತಪರಾಕಿ ನೀಡಬೇಕೋ ನೀಡಿ ಆಗಿದೆ.
ಮನುಷ್ಯತ್ವದ ನಾಶದ ಬಗ್ಗೆ ಮಾತನಾಡ ಮಾತನಾಡಿದೆ. ಮೌನವಾಗಿ ಸರ್ವೋಚ್ಚ ನ್ಯಾಯಾಲಯವೇ ರೋಧಿಸ್ತಾ ಇದೆ. ಮುಖ್ಯ ನ್ಯಾಯಮೂರ್ತಿಗಳು ದುಃಖದಿಂದ ಹತಾಶರಾದಂತೆ ಕಾಣ್ತಿದ್ದಾರೆ. ಆದರೆ ಅವರು ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಿದ್ದಾರೆ. ಯಾರಿಗೆ ಚಾಟಿ ಏಟು ನೀಡಬೇಕೋ ಅವರಿಗೆ ಚಾಟಿ ಏಟನ್ನು ಸರ್ವೋಚ್ಚ ನ್ಯಾಯಾಲಯ ನೀಡಿದೆ. ಆದರೆ ನಮ್ಮಲ್ಲೊಂದು ಮಾತಿದೆ, ನಿದ್ರೆ ಮಾಡುತ್ತಿರುವವರನ್ನು ಎಬ್ಬಿಸಬಹುದಂತೆ, ನಿದ್ರೆ ಮಾಡುತ್ತಿರುವವರಂತೆ ನಟಿಸುವವರನ್ನು ಎಬ್ಬಿಸುವುದು ಸಾಧ್ಯ ಇಲ್ಲ. ಈ ಮಾತು ಸರ್ವೋಚ್ಚ ನ್ಯಾಯಾಲಯದ ಇತ್ತೀಚಿನ ಕೆಲವು ಮಣಿಪುರ ಸೇರಿದಂತೆ ಹಲವು ತೀರ್ಪುಗಳು ನಗ ನನಗೆ ಅನಿಸುತ್ತೆ. ಮಣಿಪುರದ ಘಟನೆ ಏನಿದೆ, ಈಗ ಅಲ್ಲಿ ಕುಕಿ ಮತ್ತು ಮೈತ್ರೇಯಿ ನಡುವೆ, ಜನಾಂಗಗಳ ನಡುವೆ ಒಡಕನ್ನು ಸೃಷ್ಟಿಸಲಾಗಿದೆ. ಅದೆಂದೂ ಸರಿಯಾಗಲಾರದು. ಪ್ರತಿಶತ ಐವತ್ತ ಮೂರರಷ್ಟು ಇರುವ ಬಹುಸಂಖ್ಯಾತ ಮೈತ್ರೇಯಿ ಜನಾಂಗವನ್ನು ಎತ್ತಿ ಕುಕ್ಕಿ ಜನಾಂಗದ ಮೇಲೆ ಪ್ರತಿಶತ ಹದಿಮೂರರಷ್ಟಿರುವ ಕುಕ್ಕಿ ಜನಾಂಗದ ಮೇಲೆ ಎತ್ತಿ ಕಟ್ಟಲಾಗಿದೆ. ಬಹುತೇಕ ಕುಕ್ಕಿ ಜನಾಂಗದ ಜನ ಸಮುದಾಯ ಏನಿದ್ದಾರೆ ಅದರಲ್ಲಿ ಅವರು ಕ್ರೈಸ್ತ ಮತಾವಲಂಬಿಗಳು ಇದ್ದಾರೆ. ನಾನು ಫ್ಯಾಕ್ಟನ್ನು ತಮ್ಮ ಮುಂದಿಡ್ತೀನಿ. ಅತಿ ಹೆಚ್ಚಿನ ಜನರಿದ್ದಾರೆ. ಅವರು ಈವನ್ ಮಯನ್ಮಾರ್ನಿಂದ ವಲಸೆ ಬಂದವರು ಇದ್ದಾರೆ. ಅಂದರೆ ಅಲ್ಪಸಂಖ್ಯಾತರು ಮತ್ತು ವಲಸೆ ಬಂದವರ ಮೇಲೆ ನಡೆಯುತ್ತಿದೆಯಾ ದೌರ್ಜನ್ಯ? ಅವರ ಮೇಲೆ ನಡೆಯುತ್ತಾ ಈ ಎಲ್ಲ ಹೀನ ಕೃತ್ಯಗಳು, ಅವರನ್ನು ಬೆತ್ತಲೆ ಮೆರವಣಿಗೆ ಮಾಡಲಾಯಿತಾ? ಈ ಘಟನೆ ನಮ್ಮನ್ನು ತಲ್ಲಣಗೊಳಿಸುವುದಿಲ್ವಾ? ಇದರ ಹಿಂದಿರುವ ಉದ್ದೇಶ ಏನು? ಬಹುಸಂಖ್ಯಾತ ರಾಜಕಾರಣ. ಅಲ್ಪಸಂಖ್ಯಾತರು ಮತ್ತು ಬಹುಸಂಖ್ಯಾತರನ್ನು ಒಡೆದು ಬಹುಸಂಖ್ಯಾತರ ಮತ ಬ್ಯಾಂಕನ್ನು ಗಟ್ಟಿಗೊಳಿಸುವ ರಾಜಕಾರಣ. ಇದು ಮೊದಲನೇ ಘಟನೆ. ಎರಡನೇ ಘಟನೆಗೆ ಬರ್ತೇನೆ ನಾನು. ಅದು ರೈಲು ಒಂದು ಚಲಿಸುತ್ತಿದೆ. ಲೈ ರೈಲಿನ ಅಪ್ಪರ್ ಬರ್ತ್ನಲ್ಲಿ ಕುಳಿತ ಒಬ್ಬ ಅಲ್ಪಸಂಖ್ಯಾತ ನಮಾಜ್ ಮಾಡ್ತಾ ಇದ್ದಾನೆ. ಯಾರಿಗೂ ತೊಂದರೆ ಇಲ್ಲ. ಅವನು ಕೆಳಗಡೆ ಕುಳಿತಿಲ್ಲ, ಅಲ್ಲಿ ಓಡಾಡೋವರಿಗೆ ತೊಂದರೆ ಇಲ್ಲ. ಅಪ್ಪರ್ ಬರ್ತ್ನಲ್ಲಿ ಕೂತು ಅವನು ದೇವರನ್ನು ಪ್ರಾರ್ಥಿಸುತ್ತಿದ್ದಾನೆ. ಇದು ಕೆಲವು ಯುವಕರನ್ನು ಕೆರಳಿಸುತ್ತೆ. ಅವರು ತಮ್ಮ ಮೊಬೈಲನ್ನು ತೆಗಿತಾರೆ, ಮೊಬೈಲಲ್ಲಿ ಹನುಮಾನ್ ಚಾಲೀಸವನ್ನು ಹುಡುಕ್ತಾರೆ.
ಅವರು ಹಿಂದೂ ಹುಡುಗರು ಅನುಮಾನ ಇಲ್ಲ, ಅವರಿಗೆ ಹನುಮಾನ್ ಚಾಲೀಸ ಬಾಯಿಪಾಠ ಬರಲ್ಲ. ಹುಡುಕಿ ಹುಡುಕಿ ಮೊಬೈಲ್ನಿಂದ ಹನುಮಾನ್ ಚಾಲೀಸಾವನ್ನು ತೆಗೆದು ಗಟ್ಟಿ ಧ್ವನಿಯಲ್ಲಿ ಅವರು, ಆತ ನಮಾಜು ಮಾಡುವವನು ಅಪ್ಪರ್ ಬರ್ತ್ನಲ್ಲಿ ನಮಾಜ್ ಮಾಡ್ತಾನೆ ಇದ್ದಾನೆ. ಕೆಳಗಡೆ ಕುಳಿತವರು ದೊಡ್ಡ ಧ್ವನಿಯಲ್ಲಿ ಮೊಬೈಲ್ ತೆಗೆದು ಹನುಮಾನ್ ಚಾಲೀಸ ಪಠಣ ಮಾಡ್ತಾ ಇದ್ದಾರೆ. ಇದು ನಮ್ಮ ಭಾರತ. ಇವತ್ತು ನಮ್ಮ ಭಾರತ ತಲುಪಿರುವ ಸ್ಥಿತಿ ಇದು. ಈ ಬಗ್ಗೆ ಆಲೋಚನೆ ಮಾಡಿ. ನಿಮ್ಮ ಹಳ್ಳಿಗಳಲ್ಲಿ, ನಿಮ್ಮ ಊರುಗಳಲ್ಲಿ ಇದ್ದಂತಹ ಸಾಮರಸ್ಯ ಎಲ್ಲಿ ಹೋಯಿತು ನೋಡಿ. ಯಾರ ಕೈಯಲ್ಲಿ ಕತ್ತಿ ಬಂದಿದೆ, ಯಾರ ಕೈಯಲ್ಲಿ ಬಂದೂಕು ಬಂದಿದೆ ಆಲೋಚಿಸಿ. ಅಕ್ಕಪಕ್ಕದಲ್ಲಿ ಬದುಕುವವರು ಧರ್ಮದ ಹೆಸರಿನಲ್ಲಿ ಪರಸ್ಪರ ಅನುಮಾನದಿಂದ ನೋಡಿ ನೋಡುವ, ಹಿಂಸಿಸುವ ವಾತಾವರಣದ ಸೃಷ್ಟಿಗೆ ಕಾರಣ ಯಾರು? ಆಲೋಚನೆ ಮಾಡಿ. ಶಶಿಧರ ಭಟ್ಟನ್ನು ಬಿಟ್ಬಿಡಿ, ನನ್ನನ್ನು ತಾವು ಟೀಕಿಸಬಹುದು. ಇನ್ನೊಂದು ಘಟನೆ, ಅದು ಮುಂಬೈ ಜೈಪುರ್ ರೈಲು. ಆತ ಸಿ ಆರ್ ಪಿ ಎಫ್ ಯೋಧ. ಆತ ಇದ್ದಕ್ಕಿದ್ದ ಹಾಗೆ ಕೆಲವರ ಮೇಲೆ ದಾಳಿ ಮಾಡ್ತಾನೆ. ಆಗ ಆತ ಯಾವ ಘೋಷಣೆಯನ್ನು ಕೂಗುತ್ತಿದ್ದ ಅನ್ನೋದನ್ನು ನಾನು ಹೇಳುವುದಿಲ್ಲ, ತಾವು ವರದಿಗಳನ್ನು ನೋಡಿ. ಆತ ಜೈಕಾರ ಹಾಕುತ್ತಿದ್ದ. ಆ ಸಂದರ್ಭದಲ್ಲಿ ಆತ ತನ್ನ ಬಳಿ ಇದ್ದ ಶಸ್ತ್ರಾಸ್ತ್ರವನ್ನು ತೆಗೆದು ಶೂಟ್ ಮಾಡೋದಕ್ಕೆ ಹೊರಟಾಗ ಅವರನ್ನು ಅವರ ಹೈಯರ್ ಆಫೀಸರ್ ತಡೀತಾನೆ. ಆತ ಇನ್ನೇನು ಒಂದು ತಿಂಗಳಿನಲ್ಲಿ ಅವನು ನಿವೃತ್ತನಾಗಬೇಕಾದದ್ದು, ಬೇಡ ಬೇಡ ನಿಲ್ಲು ಅಂತಾನೆ. ಆದರೆ ಆತ ನಿಲ್ಲುವುದಿಲ್ಲ, ತನ್ನ ಮೇಲಾಧಿಕಾರಿಯನ್ನೇ ಹೊಡೆದು ಹಾಕ್ತಾನೆ. ಅದು ಆದ ಮೇಲೆ ಮೂವರನ್ನು ಹತ್ಯೆ ಮಾಡ್ತಾನೆ. ಆ ಮೂವರು ಹತ್ಯೆಯಾದವರು ಯಾರು ಅನ್ನುವುದು ಅವರ ಹೆಸರುಗಳು ಮಾಧ್ಯಮದಲ್ಲಿ ಬಂದಿದೆ, ತಾವು ಗಮನಿಸಿ. ಹತ್ಯೆಯಾದವರು ಮತ್ತು ಆತ ಯಾರ ಜೈಕಾರ ಮಾಡ್ತಾ ಇದ್ದ ಅನ್ನೋದು. ಈಗ ಆತ ಮಾನಸಿಕ ಅಸ್ವಸ್ಥ ಅನ್ನುವ ಹಣೆಪಟ್ಟಿ ಹಚ್ಚುವ ಯತ್ನ ನಡೀತಾ ಇದೆ. ಅವನನ್ನು ಆಸ್ಪತ್ರೆಗೆ ಕರೆದು ಅವನಿಗೆ ತಲೆ ಸರಲಿಲ್ಲ, ಸರಿ ಇರಲಿಲ್ಲ ಅಂಥೇಳಿ ಅವನ ಈ ಭಯೋತ್ಪಾದಕ ಚಟುವಟಿಕೆಯನ್ನು ಮರೆಮಾಚುವ ಯತ್ನ ನಡೀತಾ ಇದೆ. ಅದನ್ನು ಮಾಡುತ್ತಿರುವವರು ಯಾರು, ಅವರ ಉದ್ದೇಶ ಏನು, ಅದರ ಹಿಂದಿರುವವರು ಯಾರು? ತಾವು ಆಲೋಚನೆ ಮಾಡಿ. ತಾವು ಮುಕ್ತವಾಗಿ ಆಲೋಚನೆ ಮಾಡಿದರೆ ನಾನು ಎತ್ತಿರುವ ಪ್ರಶ್ನೆಗಳಿಗೆ ಉತ್ತರ ದೊರಕತ್ತೆ. ಅಲ್ಲಿಂದ ಹಿಮಾಚಲ ಪ್ರದೇಶಕ್ಕೆ ಬರೋಣ. ಹಿಮಾಚಲ ಪ್ರದೇಶದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಒಂದು ಮೆರವಣಿಗೆ ನಡಿಬೇಕಾಗಿತ್ತು.
ಆ ಮೆರವಣಿಗೆ ಹಲವಾರು ಕಿಲೋಮೀಟರ್ಗಳ ದೂರ ನಡೆಯುವಂಥ ಮೆರವಣಿಗೆ. ಆ ಮೆರವಣಿಗೆ ಅಲ್ಪಸಂಖ್ಯಾತರೇ ಹೆಚ್ಚಾಗಿರುವ ಪ್ರದೇಶದ ಮೂಲಕ ಹೋಗುವಂತೆ ನಿಯೋಜಿಸಲಾಗಿತ್ತು. ಇದಕ್ಕೂ ಒಂದು ವಾರ ಮೊದಲು, ಸುಮಾರು ಹತ್ತು ದಿನದ ಮೊದಲು, ಹಿಮಾಚಲ ಪ್ರದೇಶದ ಸಿ ಐ ಡಿ ಏನಿದೆ ಅದೊಂದು ವರದಿಯನ್ನು ಕೊಡುತ್ತೆ. ಆ ವರದಿಯ ಪ್ರಕಾರ ದಯವಿಟ್ಟು ಈ ಪ್ರದೇಶದಲ್ಲಿ ತಾವು ಬಂದರೆ ಇಲ್ಲಿ ಹಿಂಸಾಚಾರ ಗಲಾಟೆ ನಡೆಯಬಹುದು ಅನ್ನೋ ಮುಚ್ಚರಿಕೆ ಎಚ್ಚರಿಕೆಯನ್ನು ಕೊಟ್ಟಿರುತ್ತೆ. ಅದರ ನಡುವೆ ಒಬ್ಬ ವ್ಯಕ್ತಿ ಪ್ರತ್ಯಕ್ಷನಾಗ್ತಾನೆ. ಆತ ಗೋರಕ್ಷಕ ಅನ್ನುವ ಹೆಸರನ್ನು ಹೊತ್ತವನು, ಪಾನೇಸರ್ ಅಂತ ಏನೋ. ಅವನು ಈಗಾಗಲೇ ಗೋರಕ್ಷಣೆಯ ಹೆಸರಿನಲ್ಲಿ ಇಬ್ಬರು ಅಲ್ಪಸಂಖ್ಯಾತರನ್ನು ಹತ್ಯೆ ಮಾಡಿದ ಆರೋಪ ಹೊತ್ತವನು. ಇಂತಹ ಹಲವು ಆರೋಪಗಳು ಏನಿವೆ ಅವನ ಮೇಲಿವೆ. ಗೋರಕ್ಷಣೆಯ ಅಸ್ತ್ರವನ್ನು ಹಿಡಿದು ಮನುಷ್ಯರ ಹತ್ಯೆ ಮಾಡಿರೋ ಹಲವು ಆರೋಪಗಳು. ಆತ ಒಂದು ವಿಡಿಯೋ ಮಾಡಿ ಹಾಕ್ತಾನೆ, ನಾನು ಈ ಮೆರವಣಿಗೆಯಲ್ಲಿ ಬರ್ತಾ ಇದ್ದೇನೆ, ಎಲ್ಲರೂ ಸಿದ್ಧರಾಗಿ. ಅಲ್ಲಿದ್ದುದು ಡಬಲ್ ಇಂಜಿನ್ ಸರ್ಕಾರ. ಆ ಡಬಲ್ ಇಂಜಿನ್ ಸರ್ಕಾರ ಯಾವ ಕ್ರಮವನ್ನು ತೆಗೆದುಕೊಳ್ಳುವುದಿಲ್ಲ, ಈ ಮೆರವಣಿಗೆಗೆ ಅವಕಾಶ ಕೊಡುತ್ತೆ. ಹಿಂಸಾಚಾರ ನಡೆಯುತ್ತೆ ಅಂತ ಸಿ ಐ ಡಿ ನೀಡಿರೋ ವರದಿಯನ್ನು ನಿರ್ಲಕ್ಷಿಸಲಾಗುತ್ತೆ. ಬಂದು ಅಲ್ಪಸಂಖ್ಯಾತ ಏರಿಯಾಕ್ಕೆ ಹೋದ ತಕ್ಷಣ ಗಲಾಟೆ ಪ್ರಾರಂಭ ಆಗ್ತವೆ. ಅದಾದ ಮೇಲೆ ಹೆಣಗಳು ಉರುಳಿದವು. ಮಸೀದಿಯೊಂದರ ಮುಲ್ಲಾ ಅವರನ್ನು ಇನ್ನೂ ಇಪ್ಪತ್ನಾಲ್ಕು ವರ್ಷದ ಮುಲ್ಲಾ ಆತನನ್ನು ಹತ್ಯೆ ಮಾಡಲಾಯಿತು. ಹತ್ಯಾಕಾಂಡ ಮುಂದುವರಿಯುತ್ತಾ ಇದೆ. ಇದಕ್ಕೆ ಕಾರಣಗಳೇನು ಅನ್ನೋದೇನಿದೆ ಅದನ್ನು ತಾವು ಆಲೋಚನೆ ಮಾಡಿದರೆ ಗೊತ್ತಾಗುತ್ತೆ. ತಾವು ಡಿಫೆಂಡ್ ಮಾಡ್ತಾ ಹೋದರೆ ಈ ದೇಶ ಉಳಿಯೋದಿಲ್ಲ. ಈ ದೇಶ ನಿಮ್ಮೆಲ್ಲರಿಗಿಂತ ಮುಖ್ಯವಾದ್ದು, ಈ ದೇಶ ನಮ್ಮೆಲ್ಲರಿಗಿಂತ ಮುಖ್ಯವಾದ್ದು. ದೇಶ ಮೋದಿಯವರಿಗಿಂತ, ರಾಹುಲ್ ಗಾಂಧಿಯವರಿಗಿಂತ, ಸನ್ಮಾನ್ಯ ಅಮಿತ್ ಶಾ ಅವರಿಗಿಂತ ಮುಖ್ಯವಾದದ್ದು. ಆದರೆ ಈ ರಾಜಕಾರಣಿಗಳಿಗೆ ದೇಶ ಮುಖ್ಯ ಅಲ್ಲ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಸಾಬೀತಾಗ್ತಾ ಇದೆ. ಈ ರಾಜಕಾರಣಿಗಳಿಗೆ ರಾಜಕೀಯ ಮುಖ್ಯ, ಅವರಿಗೆ ಹಿಂಸಾಚಾರ ಬೇಕು, ಅವರಿಗೆ ಹೆಣಗಳು ಉರುಳಬೇಕು, ಅವರಿಗೆ ರಕ್ತಪಾತವಾಗಬೇಕು, ರಕ್ತ ಹರಿಯಬೇಕು. ಸಮಾಜದ ಬಹುಸಂಖ್ಯಾತರು ಮತ್ತು ಅಲ್ಪಸಂಖ್ಯಾತರು ಪರಸ್ಪರ ಹೊಡೆದುಕೊಂಡು ಸಾಯಬೇಕು, ಬೆಂಕಿ ಹಚ್ಚಬೇಕು. ಆ ಬೆಂಕಿಯಲ್ಲಿ ರಾಜಕೀಯದ ಉದ್ದೇಶಕ್ಕಾಗಿ ಮೈ ಕಾಸಿಕೊಳ್ಳಬೇಕು. ಆದ್ದರಿಂದ ಈ ಎಲ್ಲ ರಾಜಕಾರಣಿಗಳನ್ನು ತಿರಸ್ಕರಿಸುವ ಮನಸ್ಥಿತಿ ತಮಗೆ ಯಾವಾಗ ಬರುತ್ತೋ ಆಗ ಮಾತ್ರ ಈ ದೇಶ ಉಳಿಯೋದಕ್ಕೆ ಸಾಧ್ಯ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ತಾವು ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಹೆಲ್ಪ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.